ಬೆಳಗಿನ ಜಾವ 3:30ಗೆ ದೇವ್ರ ಪೂಜೆ ಎಲ್ಲ ಮುಗಿಸಿ ಮನೆಯಿಂದ ನಾವು ಹೊರಟ್ವಿ ಹಾಸನಾಂಬ ದೇವಸ್ಥಾನಕ್ಕೆ. ಶುಕ್ರವಾರ ಬೆಳಗ್ಗೆ 6 ಗಂಟೆಯಿಂದ ಸಾರ್ವಜನಿಕರಿಗೆ ದರ್ಶನ ಅಂತ ಇತ್ತು. ಹಾಗಾಗಿ ನಾವು 3:30ಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಪೂರ್ತಿ ಮಳೆ, ಬೆಳಗಿನ ಜಾವ 2 ಗಂಟೆಯಿಂದ ಸುರಿತಾ ಇದೆ ಮಳೆ, ಫುಲ್ಲು ಮಳೆ. ಈಗ 3:30 ಟೈಮು, ಹೋಗ್ತಾ ಇದ್ದೀವಿ ನಾವು. ನಾವು ಈಗ ಮಕ್ಕಳಿರೋದ್ರಿಂದ ನಾರ್ಮಲ್ ದರ್ಶನ ಬೇಡ, ಧರ್ಮ ದರ್ಶನ ಬೇಡ, 300 ರೂಪಾಯಿ ಟಿಕೆಟ್ ತೊಗೊಂಡೇ ಹೋಗ್ಬಿಡೋಣ ಅಂದ್ಬಿಟ್ಟು ಇವಾಗ 300 ರೂಪಾಯಿ ಟಿಕೆಟ್ನ ತಗೊಂಡು ಕ್ಯೂನಲ್ಲಿ ನಿಂತಿದ್ದೀವಿ. ತುಂಬ ಜನ ಸೇರ್ತಾ ಇದ್ದಾರೆ, ಮಳೆ ಅಂತಲೂ ನೋಡ್ದಲೆ ಜನ ಬರ್ತಾ ಇದ್ದಾರೆ. ಪೂರ್ತಿ ಇಲ್ಲೆಲ್ಲ ಶಾಮಿಯಾನ ಎಲ್ಲ ಹಾಕ್ಸಿದ್ದಾರೆ. ಈಗ ನಾವು ಕ್ಯೂ ಅಲ್ಲೆಲ್ಲ ನಿಂತ್ಕೊಂಡಿದ್ದೀವಿ. ಸೊ ಮನೆಯಿಂದನೇ ಸ್ವಲ್ಪ ಹಾಲನ್ನ ಕಾಯಿಸ್ಕೊಂಡು ಫ್ಲಾಸ್ಕಿಗೆ ತೊಗೊಂಡು ಬಂದಿದ್ವಿ. ನಮ್ಮ ತೋಜುಗೂ ನನ್ನ ಮಗಳಿಗೂ ಒಂದು ಗ್ಲಾಸು, ಅವಳೊಂದು ಗ್ಲಾಸ್ ಇವಳೊಂದು ಗ್ಲಾಸ್ ಕುಡಿದ್ರು ಇವಾಗ. ಸೊ ಅವರು ಈಗ ಆರಾಮಾಗಿ ಆಟ ಆಡ್ಕೊಂಡಿದ್ದಾರೆ. ಇವಾಗ ಮತ್ತೆ ಕ್ಯೂ ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಜನ, ಮಳೆ ಅಂತಲೂ ಕಾಣ್ದಲೆ ಜನ ಬರ್ತಾನೇ ಇದ್ದಾರೆ. ವರ್ಷಕ್ಕೊಮ್ಮೆ ತೆಗೆಯುವಂಥ ಹಾಸನಾಂಬ ದೇವಿ, ಹಾಗಾಗಿ ಇಲ್ಲಿ ತುಂಬ ಚೆನ್ನಾಗಿ ಎಲ್ಲ ಫೆಸಿಲಿಟೀಸ್ನು ಅರೇಂಜ್ ಮಾಡಿದ್ದಾರೆ. ಶೌಚಾಲಯಕ್ಕೆ ಹೋಗೋರು ಇರ್ಬೋದು ಅಥವಾ ನೀರಿಗೆ ಯಾರಿಗಾದರೂ ನೀರು ಕುಡಿಬೇಕು ಅಂತ ಅನ್ಸಿದ್ರೆ ಅದೆಲ್ಲ ಪ್ರತಿಯೊಂದನ್ನು ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. 300 ರೂಪಾಯಿ ಟಿಕೆಟ್ದು ಅಷ್ಟೇ. ನಮಗೆ ದೇವಸ್ಥಾನದ ಹಿಂಭಾಗದ ಸೈಡೇ ನಮಗೆ ಆ ಕೌಂಟರ್ ಸಿಗುತ್ತೆ, ಅಲ್ಲೇ ಟಿಕೆಟ್ ತೊಗೊಳ್ಬೋದು ಅಥವಾ ಆನ್ಲೈನ್ ಮುಖಾಂತರನೂ ನಾವು ಮುಂಚೆನೇ ತಗೊಂಡು ಬರ್ಬೋದು. ಇಲ್ಲಿ ಅದನ್ನು ಸ್ಕ್ಯಾನ್ ಮಾಡಿಬಿಟ್ಟು ನಮಗೆ ಒಳಗಡೆ ಎಂಟ್ರಿ ಬಿಡ್ತಾರೆ. ಇವಾಗ ನಾವು ಹೋಗ್ತಾ ಇದ್ದೀವಿ, ಇನ್ನೇನು ಎಂಟರ್ ಆಗ್ತೀವಿ ಒಳಗಡೆ. ಇಲ್ಲಿ ಈಚೆ ಸುತ್ತಾಡಾದ್ಮೇಲೆ ಮತ್ತೆ ಒಳಗಡೆನೂ ಒಂದು 9 ರೌಂಡ್ ಸುತ್ತಬೇಕು. ಸೊ ಈ ಕಡೆ ನಾವು 300 ರೂಪಾಯಿ ಟಿಕೆಟ್ ತೊಗೊಂಡಿರೋರು ಸುತ್ತಾ ಇದ್ದೀವಿ. ನಮ್ಮ ಆಪೋಸಿಟ್ ಸೈಡೇನೆ ಧರ್ಮದರ್ಶನದವರು ಸುತ್ತಾಕ್ತಾ ಇದ್ದಾರೆ. ಸೊ ಮೇಯ್ನ್ ಬಂದು ಅವರು ಆ ಕಡೆ ಸೈಡಿಂದ ಎಂಟರ್ ತೊಗೋತಾರೆ, ನಾವು ಈ ಕಡೆ ಒಂದು ಬಾಗಿಲಿದೆಯಲ್ಲ ಈ ಕಡೆಯಿಂದ ನಾವು ಎಂಟರ್ ತೊಗೊಳ್ತೀವಿ. ಸೊ ಇಲ್ಲಿ ನೋಡ್ಬೋದು ನೀವು, ಈ ಕಡೆ ಸೈಡಿಂದ ನಾವು ಎಂಟರ್ ತೊಗೊತೀವಿ, ಅವ್ರು ಆ ಕಡೆ ಸೈಡಿಂದ ಎಂಟರ್ ತೊಗೊಳ್ತಾರೆ. ಒಟ್ಟಿನಲ್ಲಿ ಇಬ್ಬರೂ ಜೊತೆಯಾಗೇ ಒಂದು 2 ಲೈನ್ ಮಾಡಿದ್ದಾರೆ, ಅಲ್ಲಿಂದ ಬಿಡ್ತಾರೆ. ಸೊ ಇವಾಗ ಮಹಾಮಂಗಳಾರತಿ ಆಗ್ತಾಯಿತ್ತು ಬೆಳಗಿನ ಜಾವ 5:45 ಇವಾಗ ಟೈಮು. ಸೊ ಇವಾಗ ಮಂಗಳಾರತಿ ಆಗಿ ಇವಾಗ ಮತ್ತೆ ನಮ್ಮನ್ನು 6 ಗಂಟೆ ದರ್ಶನಕ್ಕೆ ಬಿಡ್ತಾರೆ. ಇವಾಗ ಮಂಗಳಾರತಿ ಮುಗೀತು, ಇವಾಗ ಕಳಿಸ್ತಾ ಇದ್ದಾರೆ. ಇವಾಗ ಮತ್ತೆ ಸಾಲಿನಲ್ಲಿ ಹೋಗಬೇಕು. ಬಟ್ ಮಳೆ ಅಂತೂ ಬಿಡ್ತಾನೇ ಇಲ್ಲ, ಸುರಿತಾನೇ ಇದೆ, ಸುರಿತಾನೇ ಇದೆ ಮಳೆ ಅಂತೂ 2 ಗಂಟೆಯಿಂದ ಸತತವಾಗಿ ಸುರಿತಾನೇ ಇದೆ. ಇನ್ನೇನು ನಾವು ದೇವಸ್ಥಾನದ ಹತ್ರನೇ ಇದ್ದೀವಿ, ನಾವು ಗರ್ಭಗುಡಿಗೆ ಹತ್ರನೇ ಇದ್ದೀವಿ. ಅದು ಒಳಗಡೆ ದರ್ಶನ ಮುಗಿಸ್ಕೊಂಡು ಆಚೆ ಬರ್ತಾ ಇರೋರು. ನಾವೀಗ ಎಂಟರ್ ಆಗ್ತಾ ಇದ್ದೀವಿ. ಇದು ಧರ್ಮ ದರ್ಶನದವರು, ಅವ್ರು ಎಂಟರ್ ತೊಗೊಳ್ತಾ ಇದ್ದಾರೆ ಆ ಕಡೆ ಬಾಗಿಲಿಂದ. ನಾವು ಈ ಕಡೆ ಸೈಡ್ ಬಾಗಿಲಿಂದ ನಾವು ಎಂಟರ್ ತೊಗೊಳ್ತಾ ಇದ್ದೀವಿ.
ಸೊ ಇನ್ನು ಮುಂದೆ ಯಾವುದೇ ಥರ ವೀಡಿಯೋಗಳನ್ನ ಮಾಡೋ ಹಾಗಿಲ್ಲ. ನಾನು ಹಾಸನಾಂಬ ದೇವಿದು ಗೂಗಲಲ್ಲಿ ಸಿಗೋವಂಥ ಒಂದು ಫೋಟೋನ ಹಾಕಿದ್ದೀನಿ. ಸೊ ಎಲ್ಲರೂ ಒಂದು ಸತಿ ಕೈ ಮುಕ್ಕೊಂಬಿಡಿ ನಮ್ಮ ತಾಯಿಗೆ. ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಹೂವಿನ ಒಂದು ಅಲಂಕಾರ ಸೂಪರಾಗಿ ಮಾಡಿದ್ದಾರೆ ಈ ಸಲ ಅಂತೂ ತುಂಬಾ ಚೆನ್ನಾಗಿತ್ತು. ಫುಲ್ಲು ಕಣ್ ತುಂಬ್ಕೊಂಡ್ಬಿಟ್ವಿ. ಸೊ ಇವಾಗ ಇದು ಹೊರ್ಗಡೆನೂ ಅಷ್ಟೇ ಫುಲ್ಲು ಮಳೆ. ಬಟ್ ಇಲ್ಲಿ ಸಿದ್ದೇಶ್ವರ ಸ್ವಾಮಿಗೆ ಹೋಗ್ತಾ ಇರ್ಬೇಕಾದ್ರೆ ಇಲ್ಲಿ ಸ್ವಲ್ಪ ಇದು ಮಳೆ ಸುರಿತಾ ಇರೋದು, ಮತ್ತು ಕರೆಕ್ಟಾಗಿ ಅಲ್ಲಿ ಒಂದು ಟೆಂಟ್ ವ್ಯವಸ್ಥೆ ಕರೆಕ್ಟಾಗಿ ಮಾಡಿಲ್ಲ. ಅಲ್ಲಿ ಮಕ್ಕಳು ಮರಿನೆಲ್ಲ ಕರ್ಕೊಂಡು ಹೋಗ್ಬೇಕಾದ್ರೆ ತುಂಬಾ ಇದಾಗುತ್ತೆ. ಜನ ಬೇರೆ ರಶ್ ಇರ್ತಾರೆ, ಫುಲ್ಲು ರಶ್ ಅಂದರೆ ರಶ್ಶು. ಹಾಸನಾಂಬ ದೇವಿ ದರ್ಶನ ತೊಗೋಬೇಕಾದ್ರೆ ಅಷ್ಟೊಂದು ರಿಸ್ಕ್ ಆಗಲಿಲ್ಲ. ಬಟ್ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಬರೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು, ಅಷ್ಟು ಜನ ರಶ್ಶು, ಹೋಗ್ತಾನೇ ಇರಲಿಲ್ಲ. ಅದು ಮುಗಿಸ್ಕೊಂಡು ದರ್ಶನ ಮುಗಿಸ್ಕೊಂಡು ಆಚೆ ನಾವು ಎಕ್ಸಿಟ್ ಬಂದರೆ ನಮಗೆ 300 ರೂಪಾಯಿ ಟಿಕೆಟಿಂದು ಲಡ್ಡು ಪ್ರಸಾದ, ಹಾಗೆ 1000 ರೂಪಾಯಿ ಟಿಕೆಟಿಂದು ಲಡ್ಡು ಪ್ರಸಾದ ಕೊಡ್ತಾರೆ. ಹಾಗೆಯೇ ಎಕ್ಸಿಟ್ ಆಪೋಸಿಟೇ ನಾವು ಅಲ್ಲಿ ದುಡ್ಡು ಕೊಟ್ಟು ನಾವು ಲಡ್ಡು ಪ್ರಸಾದನ ತೊಗೊಳ್ಬೋದು. ಅದಾದಮೇಲೆ ಮತ್ತೆ ಈ ಕಡೆ ಬಂದರೆ ಇಲ್ಲಿ ನಮಗೆ ದೊನ್ನೆ ಪ್ರಸಾದ ಕೊಡ್ತಾರೆ. ದೊನ್ನೆ ಪ್ರಸಾದವಾಗಿ ಪೊಂಗಲ್ ಕೊಟ್ಟರು. ಸೊ ಅದನ್ನೆಲ್ಲ ತೊಗೊಂಡು ಆಚೆ ಕಡೆ ಬಂದು ತಿಂದು ಕುತ್ಕೊಂಡಿದ್ವಿ. ಅಣ್ಣ ಕಾರ್ ತೊಗೊಂಡು ಬರ್ತೀನಿ, ನೀವು ಇಲ್ಲೇ ಇರಿ ಅಂತ ಅಂದ. ಫುಲ್ಲು ಮಳೆ ಸುರಿತಾ ಇರೋದ್ರಿಂದ ಒಂದು ಸೈಡಲ್ಲಿ ನಾವು ನಿಂತ್ಕೊಂಡಿದ್ವಿ. ಬಟ್ ನಮ್ಮ ತೋಜು ಅವ್ರ ಡ್ಯಾಡಿ ಹೋದರು ಅಂತ ಏನು ಅಳ್ತಾನೇ ಇದ್ಲು, ಬಿಡ್ತಾನೇ ಇರಲಿಲ್ಲ. ನಾವು ಏನೇನೆಲ್ಲ ಸಮಾಧಾನ ಮಾಡಿದ್ರು ಅವಳಂತೂ ಸಮಾಧಾನ ಆಗಲೇ ಇಲ್ಲ. ಫೈನಲಿ ಅವ್ರ ಅಮ್ಮಂಗೆಲ್ಲ ಬೈತಾ ಇದ್ಲು, ಅಮ್ಮ ಹೊಡಿತಾಳೆ ಅಂತ ಕಂಪ್ಲೇಂಟ್ ಬೇರೆ ಮಾಡ್ತಾಯಿದ್ಲು. ಅವಳು ಅವ್ರ ಅಮ್ಮಂಗೆ ಹೊಡಿತಾ ಇದ್ಲು. ಸೊ ಅವಳಂತೂ ಫುಲ್ಲು ಅಳ್ತಾನೇ ಇದ್ಲು. ಆಮೇಲೆ ಅಣ್ಣ ಅಷ್ಟೊತ್ತಿಗೆ ಕಾರ್ನ ತೊಗೊಂಡು ಬಂದ. ಬಟ್ ಅದು ಜಾಗ ಚಿಕ್ಕ ಇದ್ದಿದ್ದರಿಂದ ಒಂದು ಸೈಡ್ ಮಾತ್ರ ಕಾರ್ಗಳು ಹೋಗ್ಬೇಕು ಆಗ್ತಾ ಇದ್ದಿದ್ದು. ಮತ್ತು ಬೇರೆಯವರಿಗೆ ಎಲ್ಲೆಲ್ಲಿ ಪಾರ್ಕಿಂಗ್ ಇದೆ ಅಂತಲೂ ಕರೆಕ್ಟಾಗಿ ಗೊತ್ತಿರಲಿಲ್ಲ. ಸೊ ಅಲ್ಲಲ್ಲೇ ಕಾರ್ಗಳನ್ನೆಲ್ಲ ನಿಲ್ಲಿಸಿ ಅದು ಸ್ವಲ್ಪ ನಮಗೆ ತಡವಾಯಿತು. ಫೈನಲಿ 6 ಗಂಟೆ ಅಷ್ಟೊತ್ತಿಗೆ ನಮಗೆ ದರ್ಶನ ಆಗಿ 6:30 ಅಷ್ಟೊತ್ತಿಗೆ ನಾವು ಮನೆ ರೀಚ್ ಆದ್ವಿ. ಸೊ ಇವಾಗ ಏನಿದ್ರು ಹೋಗ್ಬಿಟ್ಟು ತಿಂಡಿ ಮಾಡ್ಕೊಂಡು ತಿಂದು ಮಲ್ಕೊಳ್ಳೋದಷ್ಟೇ. ಏಕೆಂದರೆ 2 ಗಂಟೆಗೇ ಎದ್ದು ಫುಲ್ಲು ಸ್ಟ್ರೈನ್ ಆಗೋಗಿದೆ, ತಲೆ ಬೇರೆ ನೋವ್ತಾ ಇದೆ. ಇವತ್ತಿಂದ ಸಾರ್ವಜನಿಕರ ದರ್ಶನ ಪ್ರಾರಂಭ ಆಗಿದೆ. ಸೊ ಮೊದಲನೇ ದಿನ ಸ್ವಲ್ಪ ರಶ್ ಕಮ್ಮಿನೇ ಇತ್ತು. 300 ರೂಪಾಯಿ ಟಿಕೆಟ್ ಸೈಡ್ ಅಂತೂ ರಶ್ ಅಂತೂ ಕಮ್ಮಿನೇ ಇತ್ತು, ಪರವಾಗಿಲ್ಲ, ನಾರ್ಮಲ್ ಆಗಿತ್ತು. ಬಟ್ ಇವಾಗ ನೆಕ್ಸ್ಟ್ ನಾಳೆಯಿಂದ ಶನಿವಾರ ಭಾನುವಾರ ಸ್ಟಾರ್ಟ್ ಆಗುತ್ತೆ, ಸರ್ಕಾರಿ ರಜನೂ ಇದೆ. ಸೊ ರಶ್ ಜಾಸ್ತಿ ಆಗುತ್ತೆ. ಸೊ ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಳ್ಳಿ. Thank you.